ಬತ್ತಿದ ಭೀಮೆಯ ಒಡಲು ಸೇರಿದ ನೀರು. 13 ದಿನಗಳ ಉಪವಾಸ ಸತ್ಯಾಗ್ರಹಕ್ಕೆ ಅಂತ್ಯ ಹಾಡಿದ ದಿಟ್ಟ ಹೋರಾಟಗಾರ ಶಿವಕುಮಾರ್ ನಾಟಿಕಾರ್.
ಬಹಳ ಜನ ಕೂತ್ಕೊಂಡ್ರೆ ಗೊಂದಲ ಆಗ್ತದೆ ಅಂತೇಳಿ ನಾನು ಒಬ್ಬನೇ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದೀನಿ. ಅದು ಒಂದು ದಿನ ಆಗ್ತದೋ, ನಾಳೆಗೆ ನಾನು 2 ದಿನ ಆಗ್ತದೋ, 10 ದಿನ ಆಗ್ತದೋ, 20 ದಿನ ಆಗ್ತದೋ, ಇಲ್ಲ ಇಲ್ಲಿ ಎಬ್ಬಿಸ್ಕೊಂಡು ಹೋಗಿ ಹಾಸ್ಪಿಟ್ಲಾಗ ಇಟ್ರು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ಜೈಲ್ದಾಗ ಇಟ್ಟರು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ಉಪವಾಸ ಸತ್ಯಾಗ್ರಹ ಕಾರಣಕ್ಕೆ ನಾನು ಕೈ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನೀರು ಯಾವುದು ಕೆನಾಲಿನ ನೀರು ನಮ್ಮ ಭೀಮಾ ನದಿಗೆ ಬರಲ್ಲ, ಈ ಕಡೆ ಉಜನಿದಿಂದನೂ ಬರಲ್ಲ. ಅಂದ್ರೆ ಇನ್ನು ಸಂಪೂರ್ಣವಾಗಿ ಭೀಮಾ ನದಿ ಉಳಿಯಲ್ಲ ಇವತ್ತು.
ಎಸ್ ವೀಕ್ಷಕರೇ, ಭೀಮಾ ನದಿಗೆ ನೀರು ಬಿಡುವಂತೆ ಆಗ್ರಹಿಸಿ ನಡೀತಾ ಇರುವ ಹೋರಾಟಕ್ಕಿಂದು ಶಿವಕುಮಾರ್ ನಾಟಿಕಾರ್ ತೆರೆ ಎಳೆದಿದ್ದಾರೆ. ಆದಾಗ್ಯೂ ಭೀಮೆಗೆ ನೀರು ಹರಿಸಿ ಉಪವಾಸ ಕೈ ಬಿಡೋದಾಗಿ ಶಪಥ ಮಾಡಿದ್ದ ನಾಟಿಕಾರ್ ಸುದೀರ್ಘವಾಗಿ 13 ದಿನಗಳವರೆಗೂ ಉಪವಾಸ ಕೈಗೊಂಡಿದ್ದರು. ನಾಟಿಕಾರ್ ಅವರ ಈ ಉಪವಾಸ ಸತ್ಯಾಗ್ರಹ ಸರ್ಕಾರದ ನಿದ್ದೆಗೆಡಿಸಿದಂತೂ ಸತ್ಯ. ಕೊನೆಗೆ ಭೀಮಾ ನದಿಗೆ 1 ಟಿಎಂಸಿ ನೀರು ಹರಿದು ಬಂದಿದ್ದು, ನಾಟಿಕಾರ್ ಅವರು ಭೀಮಾ ನದಿಯ ತಟದಲ್ಲಿ ಉಪವಾಸ ಅಂತ್ಯವನ್ನ ಮಾಡಿದ್ದಾರೆ.
ಶಿವಕುಮಾರ್ ನಾಟಿಕಾರ್ ಅವರಿಗೆ, ಶಿವಕುಮಾರ್ ನಾಟಿಕಾರ್ ಅವರಿಗೆ, ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಬತ್ತಿದ ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಬತ್ತಿದ ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ.
ಭೀಮಾ ತೀರದ ವರಪುತ್ರ ಶಿವಕುಮಾರ್ ನಾಟಿಕರ್ ಅವರಿಗೆ, ಭೀಮಾ ತೀರದ ವರಪುತ್ರ ಶಿವಕುಮಾರ್ ನಾಟಿಕರ್ ಅವರಿಗೆ.